ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಭಾರತದಲ್ಲಿ ತುಂಬಾ ಫೇಮಸ್ ಆಗಿರ್ತಕ್ಕಂಥ ಮೂರು ಕಾಡಾನೆಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಈ ಒಂದು ವಿಡಿಯೋ ಪೂರ್ತಿ ಕಾಡಾನೆಗಳ ಬಗ್ಗೆ, ಹಾಗೆ ಆ ಒಂದು ಕಾಡಾನೆಗಳು ಆ ಒಂದು ಲೋಕಲಲ್ಲಿ ಸೊ ಯಾವ ಥರ ಒಂದು ಫ್ಯಾನ್ ಬೇಸ್ ಇದೆ, ಹಾಗೆ ಅವುಗಳ ಒಂದು ರೆಪ್ಯುಟೇಷನ್ ಎಷ್ಟು ಸ್ಪ್ರೆಡ್ ಆಗಿದೆ ಅನ್ನೋದ್ರ ಬೇಸ್ ಮೇಲೆ ಈ ಒಂದು ರ್ಯಾಂಕಿಂಗ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಪಟ್ಟಿಯಲ್ಲಿ ಮೊದಲು ಬರ್ತಕ್ಕಂಥ ಆನೆ ಯಾವುದು ಅಂತಂದರೆ ನಮ್ಮ ಕಾಡಾನೆ ಭೀಮ. ಇದನ್ನು ಹಾಸನದ ಹೆಮ್ಮೆ ಅಂತ ಕರೀತಾರೆ ಸ್ನೇಹಿತರೆ. ಎಲ್ಲ ಆನೆಗಳಂತೆ ಸೊ ನಮ್ಮ ಕಾಡಾನೆ ಭೀಮ ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ. ಇದಕ್ಕೆ ಇಷ್ಟೊಂದು ಅಭಿಮಾನಿಗಳಾಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ ಇದರ ಒಂದು ನೇಚರ್. ಎಲ್ಲ ಕಾಡಾನೆಗಳು ತುಂಬ ಅಗ್ರೆಸಿವ್ ಆಗಿರ್ತದೆ. ಯಾರಾದರೂ ಮನುಷ್ಯರು ಕಂಡ್ರೆ ಸಾಕು, ಇಮಿಡಿಯೇಟಾಗಿ ಅವರ ಮೇಲೆ ದಾಳಿ ಮಾಡ್ತವೆ. ಆದರೆ ಭೀಮ ಯಾವತ್ತೂ ಕೂಡ ಯಾರ ಮೇಲೇನೂ ಕೂಡ ದಾಳಿ ಮಾಡಲಿಲ್ಲ, ಎಕ್ಸ್ಪೆಕ್ಟ್ ಒಂದು ಕೇಸು. ಅದು ಬಿಟ್ಟು ಭೀಮನ ಬಗ್ಗೆ ಹೇಳಬೇಕು ಅಂತಂದರೆ ಭೀಮನಿಗೆ ಈಗ ನಲವತ್ತೆಂಟರಿಂದ ಒಂದು ಐವತ್ನಾಲ್ಕು ವರ್ಷದ ಒಳಗಿರ್ತಾನೆ. ಇನ್ನು ಅದು ಬಿಟ್ಟು ಭೀಮನ ಬಗ್ಗೆ ಹೇಳಬೇಕು ಅಂತಂದರೆ ಇವನು ಎತ್ತರ ಒಂಬತ್ತು ಮುಕ್ಕಾಲು ಅಡಿಯಿಂದ ಹತ್ತು ಅಡಿ ತನಕ ಇದ್ದಾನೆ. ಹಾಗೆ ಇವನ ತೂಕ ಒಂದು ಆರು ಸಾವಿರದಿಂದ ಒಂದು ಆರು ಸಾವಿರದ ಐದು ನೂರು ಕೆ ಜಿ ತನಕ ಇರ್ತಾನೆ ಸ್ನೇಹಿತರೆ. ಇದು ಬಿಟ್ಟು ಇವನಲ್ಲಿ ಇರ್ತಕ್ಕಂಥ ಒಳ್ಳೆ ಕ್ಯಾರೆಕ್ಟರ್ ಏನು ಅಂತಂದರೆ ಇವನು ತುಂಬ ಶಾಂತಿ ಪ್ರಿಯ. ಹಾಗೆ ಇವನ ಬಗ್ಗೆ ಹೇಳಬೇಕು ಅಂತಂದರೆ ಅಜಾನುಬಾಹು ಮತ್ತು ಇವನ ಆಕರ್ಷಕವಾಗಿರ್ತಕ್ಕಂಥ ದಂತಗಳು ಹಾಗೆ ಹಣೆಯ ಭಾಗ ತುಂಬ ಚೆನ್ನಾಗಿದೆ. ಒಂದು ವೇಳೆ ಇವನೇನಾದರೂ ನಮ್ಮ ಸಾಕಾನೆ ಟೀಮಲ್ಲಿ ಇದ್ದಿದ್ರೆ ಸೊ ಮುಂದಿನ ಭವಿಷ್ಯದ ಅಂಬಾರಿ ಆನೆ ಇವನೇ, ಹಾಗೆ ಕುಮ್ಕಿ ಆನೆನೂ ಕೂಡ ಇವನೇ ಆಗ್ತಾ ಇದ್ದ. ಸೊ ಇದು ಏನು ಅಂತಂದ್ರೆ ನಮ್ಮ ಕಾಡಾನೆ ಭೀಮ. ಇನ್ನು ಬಗ್ಗೆ ಹೇಳಬೇಕು ಅಂತಂದ್ರೆ ಇವನಿಗೆ ಒಂದು ಸೆಪ್ರೇಟ್ ಆಗಿರ್ತಕ್ಕಂಥ ಒಂದು ಪ್ಯಾನ್ ಬೇಸ್ ಇದೆ. ಇವನು ಬರ್ತಾ ಇದ್ರೆ ಅಕ್ಕಪಕ್ಕದಲ್ಲಿ ಜನ ನಿಂತ್ಕೊಂಡು ಭೀಮಾ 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 ಅಂತ ಕರೀತಾರೆ ಅಂತಂದ್ರೆ ಸೊ ಇಲ್ಲಿ ಇವನಿಗೆ ಎಷ್ಟು ಪ್ರೀತಿ ಸಿಗ್ತಾ ಇದೆ ಅಂತ ನಾವು ನೋಡ್ಬೋದಾಗ್ತದೆ. ಅದು ಬಿಟ್ಟು ಯಾವತ್ತು ಯಾರ ಮೇಲೇನೂ ಕೂಡ ದಾಳಿ ಮಾಡಲಿಲ್ಲ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಬರ್ತಕ್ಕಂಥ ಆನೆ ಯಾವುದು ಅಂತಂದ್ರೆ ಪಡಿಯಪ್ಪ. ಸೊ ಇದನ್ನ ಮಿಸ್ಟರ್ ಪಡಿಯಪ್ಪ ಅಂತಾನೆ ಕರೀತಾರೆ. ಸೊ ಇದು ಕೇರಳದ ಈ ಒಂದು ಮುನ್ನಾರ್ ಭಾಗದಲ್ಲಿರ್ತಕ್ಕಂಥ ಒಂದು ಕಾಡಾನೆ. ಇದಕ್ಕೂ ಸಹ ನಮ್ಮ ಕಾಡಾನೆ ಭೀಮನಷ್ಟೇ ಅಭಿಮಾನಿಗಳಿದ್ದಾರೆ. ಆ ಒಂದು ಏರಿಯಾದಲ್ಲೇ ಇದು ತುಂಬಾನೇ ಹೆವಿ ಒಂದು ರೆಪ್ಯುಟೇಷನ್ ಇರ್ತಕ್ಕಂಥ ಆನೆ. ಸೊ ಇದು ಅಷ್ಟೇ ಯಾವತ್ತೂ ಕೂಡ ಒಬ್ಬರ ಮೇಲೆ ದಾಳಿಯನ್ನ ಮಾಡಲಿಲ್ಲ. ಸೊ ಈ ಒಂದು ಆನೆಗೆ ವಯಸ್ಸು ಅಂತ ನಾವು ನೋಡೋದಾದ್ರೆ ಒಂದು ಐವತ್ತು ವರ್ಷ ಆಗಿದೆ ಅಂತ ಸೊ ಕೆಲವೊಂದು ತಜ್ಞರು ಹೇಳ್ತಾ ಇದ್ದಾರೆ. ಇದರ ವಿಶೇಷತೆ ಏನು ಅಂತಂದ್ರೆ ತುಂಬಾ ಉದ್ದವಾಗಿರ್ತಕ್ಕಂಥ ದಂತಗಳು, ಆಕರ್ಷಕವಾಗಿರ್ತಕ್ಕಂಥ ಮೈಕಟ್ಟು, ಹಾಗೆ ಅಷ್ಟೇ ಚೆನ್ನಾಗಿರ್ತಕ್ಕಂಥ ಒಂದು ಹಣೆಯ ಭಾಗ ಅಂತ ತುಂಬಾ ಜನ ಹೇಳ್ತಾರೆ. ಸಾಮಾನ್ಯವಾಗಿ ಈ ಒಂದು ಆನೆಯನ್ನ ಇಷ್ಟಪಡೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು ಅಂತಂದ್ರೆ ಇದರ ಒಂದು ನೇಚರ್. ಸಾಮಾನ್ಯವಾಗಿ ನಾ ಹೇಳಿದ್ನಲ್ಲ, ಕಾಡಾನೆಗಳು ತುಂಬಾ ಅಗ್ರೆಷನ್ ಇರ್ತದೆ. ಆದ್ರೆ ಈ ಆನೆ ಏನಿದೆಯೋ ಯಾವತ್ತೂ ಕೂಡ ಒಬ್ಬರ ಮೇಲೆ ದಾಳಿ ಮಾಡ್ಲಿಲ್ಲ. ಸೊ ಇದು ಆ ಒಂದು ಮುನ್ನಾರ್ನ ಅರಣ್ಯ ಪ್ರದೇಶಗಳಲ್ಲಿ ಹಾಗೆ ರೈತರ ತೋಟಗಳಲ್ಲಿ ಇರ್ತದೆ. ಹಾಗಂತ ಸೊ ರೈತರು ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಅನ್ನ ರೈಸ್ ಮಾಡ್ಲಿಲ್ಲ. ಅದಕ್ಕೆ ಸೊ ಬೇಕಾದಾಗ ಅಲ್ಲಿ ಊಟ ಮಾಡುತ್ತೆ, ನೆಕ್ಸ್ಟ್ ಬೇರೆ ಕಡೆ ಹೋಗ್ತಾ ಇರುತ್ತೆ. ಸೊ ಇಷ್ಟೊಂದು ಒಳ್ಳೇದಾಗಿರ್ತಕ್ಕಂಥ ಆನೆ ಯಾವುದು ಅಂತಂದ್ರೆ ಈ ಪಡೆಯಪ್ಪ. ಸೊ ಅದಕ್ಕೆ ಇದಕ್ಕೆ ನಾ ಸೆಕೆಂಡ್ ಪ್ಲೇಸ್ ಕೊಡ್ತಾ ಇದ್ದೀನಿ. ಅಂದ್ರೆ ಇನ್ನ ಅದೇ ರೀತಿಯಾಗಿ ಥರ್ಡ್ ಪ್ಲೇಸ್ ಅಲ್ಲಿ ಬರ್ತಕ್ಕಂಥ ಆನೆ ಯಾವುದು ಅಂತಂದ್ರೆ ಮಿಸ್ಟರ್ ಅರಿಕೊಂಬನ್. ಅರಿ ಅಂತಂದ್ರೆ ಅಕ್ಕಿ, ಕೊಂಬನ್ ಅಂತಂದ್ರೆ ಆನೆ. ಸೊ ಇದು ಕೂಡ ಕೇರಳದ ಮುನ್ನಾರ್ ಪ್ರದೇಶದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಆನೆ ಇದು. ಸೊ ಇದಕ್ಕೆ ನಮ್ಮ ಕಾಡಾನೆ ಭೀಮನ ಹಾಗೆ ಹಾಗೆ ಪಡಿಯಪ್ಪನ ಹಾಗೆ ಅಭಿಮಾನಿಗಳು ಅಷ್ಟೊಂದಿಲ್ಲ. ಸೊ ಇದಕ್ಕೆ ಏನ್ ಫೇಮಸ್ಸು ಅಂತಂದ್ರೆ ಎರಡು ವಿಚಾರಕ್ಕೆ ತುಂಬಾನೇ ಫೇಮಸ್ ಆಗಿದೆ. ಸೊ ಒಂದು, ಇದು ಮನೆಯಲ್ಲಿರ್ತಕ್ಕಂಥ ಅಕ್ಕಿಯನ್ನ ಕದ್ಕೊಂಡು ಹೋಗಿ ತಿನ್ನುತ್ತೆ. ಎರಡನೇ ಏನಪ್ಪಾ ಅಂತಂದ್ರೆ ಇದು ಇದುವರೆಗೂ ಹನ್ನೊಂದು ಜನರ ಮೇಲೆ ದಾಳಿ ಮಾಡಿದೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಆನೆಯ ಬಗ್ಗೆ ಹೇಳೋದಾದ್ರೆ ಸೊ ಇದರ ವಯಸ್ಸು ಒಂದು ಮೂವತ್ತೈದರಿಂದ ಮೂವತ್ತೇಳು ವರ್ಷ ಆಗಿರ್ಬೋದು. ಕೆಲವೊಂದು ರೆಕಾರ್ಡ್ಸ್ ಹೇಳೋ ಪ್ರಕಾರ ಈ ಆನೆ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತ ಆರು ಎಂಬತ್ತ ಏಳು ಅಂತ. ಸೊ ರೀಸನ್ ಇಂದ ಒಂದು ಮೂವತ್ತೈದರಿಂದ ಮೂವತ್ತೇಳು ವರ್ಷ ಆಗಿದೆ ಈ ಆನೆಗೆ. ಸೊ ಇದರ ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ಈ ಒಂದು ಮನೇಲಿ ಇಟ್ಟಿರ್ತಕ್ಕಂಥ ರೇಷನ್ ಐಟಮ್ಸ್ನ ಕದ್ಕೊಂಡು ಹೋಗಿ ತಿನ್ನುತ್ತೆ. ಸೊ ಅದಕ್ಕೆ ನನ್ನ ಅಕ್ಕಿ ಕಳ್ಳ ಅಂತಾನೂ ಕೂಡ ಕರೀತಾರೆ. ಅದು ಬಿಟ್ಟು ಇದು ಏನಕ್ಕೆ ಫೇಮಸ್ಸು ಅಂತಂದ್ರೆ ಆ ಒಂದು ಭಾಗದಲ್ಲಿ ಇದುವರೆಗೂ ಹನ್ನೊಂದು ಜನರನ್ನ ಈ ಆನೆ ಕೊಂದಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ಆನೆಯನ್ನ ಸೆರೆ ಹಿಡಿಲಿಕ್ಕೆ ಅರಣ್ಯ ಇಲಾಖೆ ಪ್ಲಾನ್ ಮಾಡ್ಕೊಳ್ಳುತ್ತೆ. ಇದಕ್ಕಾಗಿ ಸೊ ತಮಿಳ್ನಾಡಿನ ಫೇಮಸ್ ಕುಮ್ಕಿ ಆನೆ ಆಗಿರ್ತಕ್ಕಂಥ ಅನ್ನಮಲೈ ಕಲೀಮನ್ನ ತೆಗೆದುಕೊಂಡು ಬರ್ತಾರೆ. ಸೊ ಈ ಆನೆಗೆ ಡಾಟ್ ಆಗುತ್ತೆ. ಡಾಟ್ ಆದ್ರೂ ಕೂಡ ಎಸ್ಕೇಪ್ ಆಗೋದ್ರಲ್ಲಿ ಇದು ಸಕ್ಸಸ್ ಆಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಒಂದು ಆನೆಯನ್ನ ಸೆರೆ ಹಿಡಿತಾರೆ. ಸೆರೆ ಹಿಡಿದಾಗ ಸೊ ಇದಕ್ಕೆ ಒಂದು ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ಪ್ರೊಟೆಸ್ಟ್ ಮಾಡ್ತಾರೆ, ಹೈಕೋರ್ಟಲ್ಲೂ ಕೂಡ ಕೇಸ್ ದಾಖಲಾಗ್ತದೆ. ಸೊ ಇದನ್ನ ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸೆರೆ ಹಿಡಿಬಾರ್ದು, ಮತ್ತೆ ಕಾಡಿಗೆ ಬಿಡಬೇಕು ಅಂತ. ಸೊ ಈ ತರ ಈ ಆನೆಗೂ ಕೂಡ ಒಂದು ಸೆಪ್ರೇಟ್ ಆಗಿರ್ತಕ್ಕಂಥ ಒಂದು ಪ್ಯಾನ್ ಬೇಸ್ ಇದೆ ಸ್ನೇಹಿತರೆ. ಹಾಗಾದ್ರೆ ಈ ಮೂರು ಆನೆಗಳಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗಿರ್ತಕ್ಕಂಥ ಆನೆ ಯಾವುದು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. Thank you.